Hi, welcome to Nikshitha Vlogs channel. ಪೂರೆಗ್ಲ ಪೂರೆರ್ಲ ಎಂಚೊಲ್ಲರು? ಮಾರ್ನಿಂಗ್ ಮಾರ್ನಿಂಗ್ ವ್ಲಾಗ್. ನಮ್ಮ ಮಸ್ತ್ ದಿನದ ಬೊಕ ವ್ಲಾಗ್ ಮಂತೊಂದುಲ್ಲ. ದಾದ ಸ್ಪೆಷಲ್ ಪಂಡ ಎಂಕೊಂಜಿ ಖುಷಿ. ಯಾನ್ ನಡ್ತಿನದ ಇಟ್ಟು ಫಸ್ಟ್ ಟೈಮ್ ಒಂಜಿ ವೆಜಿಟೇಬಲ್ಸ್ ಆವೊಂದು ಪಂಡ ಫಸ್ಟ್ ಟೈಮ್ ಅತ್ತೆ ನಡ್ದು ಏನು ಗಾರ್ಡನ್ ಮಂದಿತ್ತೆ ಇಲ್ಲಿಯ, ಬಟ್ ಬೆಂಡೆಕಾಯಿ ಆತುಂಡು. ಮಸ್ತ್ ಖುಷಿ ಎಂಕ್. ಪಂಡ ಎಂಕ್ಲು ಮಸ್ತ್ ದೈ ಪಾಡ್ದಿತ್ತ, ಐಟ್ ಒಂಜೆಟ್ ಮಾತ್ರ ಬೆಂಡೆಕಾಯಿ ಆತುಂಡು. ತೂಲೆ, ಶೋಕ ಆತನತೆ ಬೆಂಡೆಕಾಯಿ ಮಸ್ತ್ ಆವಡ್. ಊರ್ದ ಬೆಂಡೆಕಾಯಿ ಒಂಜೇ ದೈ ಆ್ಯಕ್ಚುಲಿ ಮಸ್ತ್ ದೈ ಆತನ, ಒಂಚೂರು ಜಾಸ್ತಿ ಬೆಂಡೆಕಾಯಿ ಆತು. ಅದಾದನ ಮಲ್ಲಿಗೆಲ ಅಂಚೆನೆ ಕುಡ ಯಾನ್ ಕಂತದ್ದು ಕುಡ ಒಂಜಿ ಐನ್ ಪಾಟಿಂಗ್ ಮಂತೆ ಮಲ್ಲಿಗೆದ ಎಲ್ಲೆಲ್ಲಿಯ ದೈ. ಕಾಂಡೆ ಕಾಂಡೆ ಎಂಕಲ್ನ ಮಾರ್ನಿಂಗ್ the ಬೇಲೆ ಒಂದು ರುಟೀನ್. ಇತ್ತೆ ಯಾನ್ ದುತೀಶಿಗ್ ಪ್ಯಾಂಪಸ್ ಫುಲ್ ಪಾಡುಜಿ, ದಾಯೆ ಪಂಡ ನೈಟ್ಲ ಪಾಡುಜಿ, ಡೇ ಅಂತೂ ಪಾಡುಜಿ, ನೈಟ್ಲ ಪಾಡುಜಿ. ಅಂಚಾದ್ ಇಂಕ್ಲೆಗ್ ಕಾಂಡೆ ವಾಶ್ ಮನ್ಪೆರೆ ತಿಕ್ಕೊಂಡು. ಬಾಲೆ ಐತಿ, 3 ಇಯರ್ಸ್ ಆಯಿನಿ. ಕೆಲವೊಂದ್ಸಲ ಮೈಪುಜಲ್ರಿ ಪಡಿಕೆ, ಬಟ್ ಇತ್ತೆ ರಾತ್ರೆ ಕೆಲವೊಂದ್ಸಲ ಪಂಡ ಚಳಿ ಉಂಡದೆ, ಅಂಚ ಉಪ್ಪುನಾಗ ಪಂಡ್ರೆ ಆಪುಜಿ ವಾಶ್ ಮನ್ಪುನ. ಒಂಜಿ ಬೇಲೆ ಕ್ಲೀನ್ ಅಪ್ ಅಂಚ. ಯಾನ್ ಈ ಸಲ ಮಲ್ಲಿಗೆದ ದೈನ್ ಇಂಚ ಪಾಟಿಂಗ್ ಮಂತದ್ದು ಪಾಡ್ದೆ. ಯಾನ್ ಕಿರಣಕ್ಕನ ವೀಡಿಯೋ ತೂಯೆ, ಐಟಾರ ಪಂತಿನ ಲೆಕ್ಕ ಚೂರು ಚೂರು ಮಣ್ಣು ಪಾಡ್ದು ದೈ ಮಲ್ಲಾನಗ ಮಲ್ಲಾನಗ ಪಾಟ್ ಫಿಲ್ ಮಂತೊಂಬರುಡು ಗೊಬ್ಬರ ಪೂರ ಪಾಡ್ದು ಬಂದು. ಯಾನ್ ಅಂಚ ಆ ತ್ರೂ ಮಂದೆ ಐನ್ ಪಾಟ್. ತುಕ ಎಂಚ ಆಪುಂಡು ಉಂದು. ಫಸ್ಟ್ದ ಪಾಟ್ಗ್ಲ ಯಾನ್ ಒಂಜೊಂಜಿ ಗೋಣಿಡ್ ಪಾಡ್ದು ಮಣ್ಣು ಫಿಲ್ ಮಂದಿನಿ. ಬಟ್ ಓಕೆ, ದೈ ಎಡ್ಡೆ ಉಂಡು, ಬಟ್ ವೈಟ್ ಫ್ಲೈಸ್ ಮಸ್ತ್ ಆವೊಂದುಂಡು. ಐಕಾರ್ ಒಂಜಿ ಮುಂದು ಕೊಡ್ತೀರಿ, ಹಿಂಗೆ ಮರ್ದು ಕೊಡ್ತೀರ, ಅವೇನು ಅಪ್ಲೈ ಮನ್ಪೊಡು. ಬಟ್ ಯಾನಿತ್ತೆ ಗೊಬ್ಬರ ಪಾಡಿನ ಆತಿತ್ತ ಬಂದು ವೈಟ್ ಫ್ಲೈಸ್ದ ಮರ್ದು ಅಪ್ಲೈ ಮನ್ಪೆರೆ ಪೋತುಜಿ. ಬೊಕ್ಕ ಒಂಜಿ ಈ ರೀತಿಯಲ್ಲಿ ಗೋಳಿ ಲೆಕ್ಕ ಕೊಡ್ತೀರ, ಐತ ಪುದರ್ ಯಾನ್ ನಿಕ್ಲೆ ಪನ್ಪೆ. ಅವು ಪಾಡಿ ಬೊಕ್ಕ ನಮ್ಮ ದಾಸವಾಳಡ್ ಮಸ್ತ್ ಪೂವಾಯರೆ ಸ್ಟಾರ್ಟ್ ಆಂಡ್. ಶೋಕ ಆಪುಂಡು, ಮಸ್ತ್ ಮೊಗ್ಗು ಬುಡ್ತುಂಡು. ತೂಪಾವೆ ನಿಕ್ಲೆಗ್ ಯಾನ್. ಮಲ್ಲಿಗೆದ ಮಲ್ಲ ಪಾಟ್ ಯಾನ್ ಫಸ್ಟ್ 10 ಪಾಟ್ ಕಂದಿತ್ತೆ. ಐಟ್ ದುಂಬೆ ಯಾನ್ 12 ಪಾಟ್ ಎಲ್ಲೆಲ್ಲೇ ಕಂದಿತ್ತೆ. ಬಟ್ ಇತ್ತೆ ಯಾನ್ ಸಹ್ಯಾದ್ರಿದ 10 ಪಾಟ್ ಕಂದೆ, ಮಲ್ಲ ಪಾಟ್. ತುಲೆ, ಹೌಸ್ ಫ್ಲೈಸ್ ಇಂಚ ವೈಟ್ ಫ್ಲೈಸ್ ಇಂಚ ಪೋವೊಂದುಂಡು. ಒಂದಿತ್ತು ಒಂಜಿ 2 ಡೇಸ್ ಯಾನ್ ಕೂಡ ಮರ್ದೆ ಪಾಡೋಡೈಕ್. ಗುಲಾಬಿದ ದೈ ಮಸ್ತ್ ಶೋಕ ಆತುಂಡು, ಯೆಲ್ಲೋ ಕಲರ್ದ. ಉಂದೆನ್ ಒಂಜಿ ಸಲ ಪೆತ್ತ ಬತ್ತು ಫುಲ್ ತಿಂದಿತ್ತುಂಡು, ಬಟ್ ಕೂಡ ಶೋಕು ಗ್ರೋ ಆಂಡ್. ಕಟ್ ಮಂತ್ ಕುಡೊಂದ್ ಸೈಡ್ ನಡ್ತೆ ಯಾನ್. ಅವ್ಲ ಯಾನ್ ಸಹ್ಯಾದ್ರಿ ಕಂದಿನ. ಉಂದು ಮುಂಚಿದ ದೈ.
ಕೆಂಪು ಕಲರ್ದ ಎಂಕ್ಲ ಸೀಡ್ ನುಂಗೆರೆ ಪಾಡ್ದು ಒರಿನಾಗ ಸೀಡ್ ಪಾಡ್ದಿನ. ಕುಡ ಯಾನ್ ಐನ್ ಮಲ್ಲಿಗೆದ ದೈ ಕಂದಿತ್ತೆ. ಅವೇನ್ ಯಾನ್ ಕಿರಣಕ್ಕನ ಯೂಟ್ಯೂಬ್ ಚಾನಲ್ ತೂದು, ಆರ್ ಎಂಚ ಪಾಟಿಂಗ್ ಮನ್ಪೆರಂದು ತೂದು ಯಾನ್ ಪಾಟಿಂಗ್ ಮಂತೆ. ತುಕ ಎಂಚ ಬರ್ಪುಂಡು ಒಂದು. ಬೆಂಡೆಕಾಯ್ದ ದೈಟ್ ಒಂಜೇ ಬೆಂಡೆ, ರಡ್ಡ್ ಬೆಂಡೆ ಆತುಂಡು, ಊರ್ದ ಬೆಂಡೆ. ಮಸ್ತ್ ಖುಷಿ. ದಾಯೆ ಪಂಡ ನಮ್ಮ ಇಲ್ಲಡ್ ನಮ್ಮ ನಡ್ನ ದೈಟ್ ಒಂಜಾವಡ್ ಅತ್ ರಡ್ಡ್ ಆವಡ್ ಆಂಡ ಐಟ್ ಒಂಜಿ ಇಪ್ಪುನಾತ್ ಒಂಜಿ ಖುಷಿ ನಮ್ಮ ಒಯ್ಟ್ಲ ಉಪ್ಪುಜಿ. ಈ ದಾಸವಾಳಲ ಅಂಚೆನೆ ಪೆತ್ತ ಬತ್ತದ ಫುಲ್ ತಿಂದಿತ್ತುಂಡು. ಬಟ್ ಗೊಬ್ಬರ ಪೂರ ಪಾಡಿ ಬೊಕ್ಕ ಒಂಚೂರು ಶೋಕಾಂಡ್. ಈ ದಾಸವಾಳಡ್ ಪುರಿ ಬೈದುಂಡು ಒಂಥರ, ಅವು ದಾದ ಅಂದ್ ಗೊತ್ತಾವೊಂದಿಜ್ಜಿ. ಎನ್ನ ಲೆಕ್ಕಡ್ ಇದೈ ಮಸ್ತ್ ಸಮಯ ಒರಿಯಂದು ಸ್ಪ್ರೆಡ್ ಆಪುಂಡತೆ. ಐಕ್ ನನ ಅವೆನ್ ಸಪ್ರೇಟ್ ದಿಯೋಡು. ಐಟ್ ಎಗ್ಗದ ಲೆಕ್ಕ ಉಂದು ಆತುಂಡು ಪುರಿತ, ಅವೆನ್ ದಕ್ಕೊಡು ಆಪುಂಡು. ನಜಿನ ಬೇತೆ ದೈಕ್ಲ ಸ್ಪ್ರೆಡ್ ಆಂಡ ಮಸ್ತ್ ಬಂಗ ಆಪುಂಡು. ಮಸ್ತ್ ಇಷ್ಟ ಎಂಕ್. ನಿಕ್ ಏನ ಪುದರ್ ಪನ್ಪೆರ್ ಗೊತ್ತಿಜ್ಜಿ, ನಿಕ್ಲೆ ಗೊತ್ತಿತ್ತಿನ ಪಲ್ಲೆ. ಎಂಕ್ ಲೈಕ್ ದಾದ ಪನ್ಪೆರ್ ಎಂಕ್ ಐಡಿಯಾ ಇಜ್ಜಿ. ಶೋಕ್ ಉಂಡು. ಐಟ್ colour colour, white colour, purple colour, pink colour, light pink colour, ಅಂಚ ಮಸ್ತ್ ಕಲರ್ದ ಪೂ ಉಂಡು. ನಿಕ್ಲೆ ಗೊತ್ತಿತ್ತಿನ ಕಮೆಂಟ್ ಮನ್ಪುಲೆ ಐಕ್ ದಾದ ಪುದರ್ ಪನ್ಪೆರಿಂದು. ಉಂದೊಂಜಿ ಗಾರ್ಡನಿಂಗ್ ಪೂ. ಬೊಕ್ಕ ಸ್ಪಿನಚ್ ಬಸಳೆ ದೈನ್ ಒಂಜಿ ಎಲ್ಯ ಇತ್ತಿನ ದಕ್ಕದಿತ್ತಿನ ಕಂತದ ಊರ್ದು ನಡ್ದಿತ್ತೆ ಯಾನ್. ಐಟ್ ಶೋಕ್ ಬಸಳೆ ಆತುಂಡು. ಆಕ್ಚುಲಿ ಐಕ್ ಗೊಬ್ಬರ ಪುಂಡಿ ಪೂರ ಪಾಡ್ವೆ ಯಾನ್. ಪಟ್ಲ ಕೋಡ್ದ ಇಲ್ಲ ಅಂಚೆನೆ ಸೂಪರ್ ಆತುಂಡು. ಬಟ್ ಸಪೂರ ಬೂರು, ಐಕ್ ಗೊಬ್ಬರ ಪಾಂಡಲ ಐತ ಬೂರೆ ಸಪೂರನ ದಾದ ಗೊತ್ತಿಜ್ಜಿ. ಪ್ಲೀಸ್ ಕಮೆಂಟ್ ಮನ್ಪಲ್ನ ಇಂಚ್ ದೈಂದು. ಉಂದು ಲಾಸ್ಟ್ ಟೈಮ್ ಯಾನ್ ಒಂಜಿ 12 ಪಾಟ್ ದೆತ್ತೊಂದಿತ್ತತೆ. ಐತ ಮಣ್ಣನ್ನು ಪೂರ ದೆತ್ತೀನಿ ಯಾನ್, ಸಪ್ರೇಟ್ ಮಂತೀನಿ. ಹೊಸ ಮಣ್ಣು ಪಾರ್ದು ಯಾನ್ ಐನ್ ಮಲ್ಲಿಗೆ ದೈ ನಡ್ನಿ. ತುಲೆ ಇಂಚ ಉಂಡು ಎಂಕ್ಲ ಕ್ಲೈಮೇಟ್ ಎಂಕ್ಲ ಇಲ್ಲದಲ್ಪ. ಮಾರ್ನಿಂಗ್ ದ ಕಾಂಡೆ ಲಕ್ಕದು ಕುಂಟ ಅರ್ದಿದ್ದು ಮಗಲ್ನ ಒಂಜಿ ಬೆಡ್ಶೀಟ್ ಅರ್ದುನ ಒಂಜಿ ಬೇಲೆ. I ಬೊಕ್ಕ ದಾದ ಪನ್ಪುನು, ನಿಕ್ಲ್ ಪೂರ ಎಂಚೋಲ್ಲರ್ ಚಾಪರಿಯರೆ? ಎಂಕ್ಲ ಜಿಮ್ಮಿ ಜೈದೆ. ಬೊಕ್ಕ ಉಂದು ಸಹ್ಯಾದ್ರಿಡ್ ಎನ್ನ ಮಗಲೆ ಕೊರ್ದಿನ ಪಾಟ್. ಉಂದು ಮಸ್ತ್ ಶೋಕ್ ಬೈದುಂಡು ದೈ. ಐತೊಟ್ಟಿಗೆ ಕುಡೊಂಜಿ ದೈ ಯಾನ್ ಗೆತೊಂದಿತ್ತೆ. ಬಟ್ ಒಂದು ಒಂದು ಪಾಟಿಂಗ್ ಅಕ್ಕಲೆ ಮಂತ್ ಕೊಡ್ತೀನಿ ಇಂಕ್. ಈ ಪಾಟ್ ಮಾತ್ರ ಯಾನ್ ಮಂದಿನೆಡ್ದ ಹತ್ರ ಪಾಟಿಂಗ್ ಸರಿ ಆತಿಜಿಂದತ್ತು. ಬಟ್ ಅವು ದೈ ಬತ್ತಿ ಜಿಮಿತದ ಆದ ಅವ್ನ್ ಗೊತ್ತಾಯ್ಜಿ ಇಂಕ್. ಎನ್ನ ಜಿಮ್ಮಿನ ಕಾರ್ಬೇನೆ ಗುಣ ಆತುಂಡು ಫುಲ್. ಮಸ್ತ್ ಖುಷಿ ಆಯ್ಗ ಕಾರ್ಬೇನೆ ಇತ್ತುಂಡು. ಅಲ್ಲೇ ಅಪ್ಪೆಡ್ದಿಲ್ಲಡ್ ಇಲ್ಲೋಕೆಲ ಒಂದುಂಡು. ಲೋಕಾಂಕಲ್ ಬತ್ತದು ಲೈಟಿಂಗ್ ಇತ್ತೊಂದುಲ್ಲೇರು. ಮೇರು ಮಸ್ತ್ ಎಡ್ಡೆ ಪರ್ಸನ್, ಮಸ್ತ್ ಹ್ಯುಮ್ಯಾನಿಟಿ ಇತ್ತಿನಾರ್. ಎಂಕ್ಲೆ ಮಸ್ತ್ ಹೆಲ್ಪ್ ಮಂದೆರ್ ಮೇರ್. ಮೆರ್ನ ಹೆಲ್ಪ್ ಏಪಗ್ಲ ಮದಪೆರೆ ಚಾನ್ಸ್ ಇಜ್ಜಿ. ದಾಯೆ ಪಂಡ ಎಂಕಲ್ನ ಒಂಜಿ ಸ್ವಂತ ಅಂಕಲ್ ಲಕ್ಕಾನೆ ಆರ್ಲ. ಉಂದೇ ಬಚ್ಚಿರದ ದೈ, ಬಚ್ಚಿರದ ದೈ ಮಿತ್ತ್ ಬರೊಂದುಂಡು. ಮೆರ್ನ ಬೇಲೆ ಆವೊಂದುಂಡು. ನೇರೆಗ್ಲ ಲೈಟಿಂಗ್ ದ ಬೇಲೆ ಇತ್ತಂಡ ಮೆರೆನ್ ಕಾಂಟ್ಯಾಕ್ಟ್ ಮನ್ಪ್ಲೆ. ಎಡ್ಡೆ ಲೈಟಿಂಗ್ ಪೂರ ಪಾಡ್ವೆರ್, ನಿಕ್ಲೆಗ್ ಹೆಲ್ಪ್ ಮನ್ಪುವೆರ್. ಓಲು ಇಂಚಿನ ಬೋರ್ಡ್ ಹೆಲ್ಪ್ ಇಲ್ಲದ ಲೈಟಿಂಗ್ ದ ಪೂರ. ಎಂಕ್ಲೆ ಇಲ್ಲಡ್ ಏನ ಇನ್ವರ್ಟರ್ ಅತ್ ಓಲ ಬೇಲೆ ಇತ್ತಿನ ಮೆರೆಗೆ ಪನ್ಪುನು ಎಂಕುಲು. ಕಾಂಟ್ಯಾಕ್ಟ್ ನಂಬರ್ ಬೋಡಾಂಡ ಡಿಸ್ಕ್ರಿಪ್ಷನ್ ಪಾಡ್ವೆ ಯಾನ್. ಎನಿ ಇಂಚಿನ ಇಲ್ಲಡ್ ಒಂಜಿ ಮದ್ಮೆದ ಫಂಕ್ಷನ್ ಆವಡ್, ಓಲ ಒಂಜಿ ತೊಟಿಲ್ ಪಾಡ್ನವಡ್ ಅರೇನೆ ಲೆಪ್ಪುನು ಎಂಕುಲು. ಉಂದು ತೂಲೆ, ಎನ್ನ ಅಲ್ವೀರದ ದೈ ಪೂರ ಪೂರ ಪೂರ್ದು ಮರ ಬುಡ್ದು ಹಾಳಾದಿತ್ತುಂಡು. ಇತ್ತೆ ಕೂಡ ಶೋಕಾಂಡ್.
ನಿಕ್ಲೆಗ್ ವಿಡಿಯೋ ಎಂಚ ಉಪ್ಪುಂಡು ಪಂದ್ ಸಹ್ಯಾದ್ರಿ.
ಅಂಚ. ಎಂಕೊಂದು ಬಾರಿ ಖುಷಿ. ಎನ್ನ ನಮ್ಮ ಇಲ್ಲಡ್ ನಮ್ಮ ನಡ್ತದ್ ಮಾರ್ನಿಂಗ್ ಲಕ್ಕದ್ ಐತೊಟ್ಟಿಗೆ ನಮ್ಮ ಒಂಜಿ ಟೈಮ್ ಸ್ಪೆಂಡ್ ಮನ್ಪತೆ, ಐತಾತ್ ಖುಷಿ ಓಲ ಇಜ್ಜಿ. ಆಕ್ಚುಲಿ ಒಂದು ಯಾನ್ ಏಪನ ಮನ್ಪೊಡಿತ್ತಿನ ಬೇಲೆ, ಬಟ್ ಲೇಟ್ ಆದ್ ಮಂತಿತ್ತೆ. ಒಂಜಿ ಐನ್
ಪೂರ ದೆತ್ತ್ ಪಾಡ್ದಿನಿ ಎಂಕುಲು ಪಾಟಿಂಗ್ ದ.
ಕಂಗುದೈ ಕಂದೆ ನಡ್ಪುನು ಓಲು ಒಂದು ಐಡಿಯಾ ಇಜ್ಜಿ, ಬಟ್ ನಡೋಡು. ಆಕ್ಚುಲಿ ಅವು ಮಂಗಳ ಪಾಟಿಂಗ್ ಡೇ ನಡೋಡ ಅತ್ ನೆಲಟ ನಡೋಡ ಗೊತ್ತಾವುಜಿ. ಪಾಟ್ ಯಾವಂದ್ ಮೂಲು ಪೆಲತ ಮರದ ಇರೆ ಬೂರು ನೆಡ್ದಾತ್ರ ಏತ್ ಅರ್ತಂಡಲ ಕಜಾವಿ. ಡೈಲಿ ಮಾರ್ನಿಂಗ್ ಯಾನ್ ಅಡಿಪೊಡೆ ಆಪುಂಡು.
ಜಿಮ್ದ ಕಾರ್ ಬೇನೆ ಗುಣ ಆಂಡ್. ಯಾನ್ ಐಕ್ ಒಲುನಿ ಸ್ಪ್ರೇ ಪಾಡಿನಿ ಕಾರುಗ್. ಆ್ಯಕ್ಚುಲಿ ಅವು ಮಸಲ್ಸ್ ಕ್ಯಾಚ್ ಆದುಪ್ಪೊಡು. ದಾಯೆ ಪಂಡ ಇತ್ತೆ ಚಳಿ ಅತ್ತೆ, ನಮಕಿಂಚ ಕಾರ್ ಬೇನೆ ಪೂರ ಆಪುಂಡು. ಅಂಚ ಐಕೆಲ ಕಾರ್ ಬೇನೆ ಆತನ ದಾದನ, ಅಂಚ ಮಸಲ್ಸ್ ಕ್ಯಾಚ್ ಆದುಪ್ಪೊಡು. ನಮ್ಮ ಇಲ್ಲ ಪರಾತಿ ನಿಕ್ಲೆಗ್ ಗೊತ್ತುಪ್ಪು, ಪೊಸದಾಲ ಇಲ್ಲ ಅತ್ತು ಪರ ಇಲ್ಲ. ನಮ್ಮ ಇಲ್ಲ ಪಂಡ ಮೂಲು ಮಂಗೆನ ಪೂರ ಉಪದ್ರ ಇತ್ತಿನ ಹಿಡ್ದಾತ್ರ ಬರ್ಸದ ಟೈಮ್ ನೀರು ಉಲೈ ಬರ್ಪುಂಡು ಪಂದ್ ನಮ್ಮ ತರ್ಪಲ್ ಪಾಡ್ದಿತ್ತ. ನನ ದೆಪ್ಪೊಡು. ಈ ಸಲ ಒಂಜಿ ಸರಿ ಮನ್ಪೊಡು ಒಂದು ಪ್ಲ್ಯಾನ್ ಉಲ್ಲ. ಖಾಲಿ ಅಡಿಗಡೆಗೆ ಚೂರು ಚೂರು ತೂವೊಡು ದಾದ ಆಪುಂಡು ಪಂಡದು. ಬೊಕ್ಕ ದಾದ ಪನ್ಪಿನಿ, ಮುಲ್ಪ ನಮ್ಮ ಇಲ್ಲದ ಎದುರುಡು ಕೋಡೆ ಒಂಜಿ ಇಲ್ಲೊಕ್ಕೆಲ್ ಇತ್ತುಂಡು, ಮಸ್ತ್ ಶೋಕಾದಿತ್ತುಂಡು. ಅಂಚ ನಮ್ಮ ಒಂಜಿ ಅಕ್ಲೆಗ್ ಗಿಫ್ಟ್ ಪರ್ಚೇಸ್ ಮನ್ಪೆರೆ ಅಂದ್ ಪೋದಿತ್ತ. ಐತ ವ್ಲಾಗ್ ಮಂದಿತ್ತೆ ಯಾನ್. ಪಂಡ ಅಕ್ಲೆಗ್ ಗಿಫ್ಟ್ ಪರ್ಚೇಸ್ ಮನ್ಪೆರೆಗೋಸ್ಕರ ಪೋತಿನ ವ್ಲಾಗ್ ಅತ್ತು. ಎಂಕ್ ಯಾನ್ ಓಲ್ ಶಾಪಿಂಗ್ ಮನ್ಪೆ ತೂಲೆ, ಅಲ್ಪದ ಯಾನ್ ವ್ಲಾಗ್ ಮಂದೆ. ಅವೆನ್ ಆಯ್ನಾತ್ ಬೇಗ ಎಡಿಟ್ ಮಂತ್ ಪಾಡೊನ್ವೆ ಪಾಡುವೆ. ಎಂಕಿನಿ ಗಾರ್ಡನ್ ದಾದನ ಕಾಂಡೆ ಕಾಂಡೆ ವೀಡಿಯೋ ಗೆಪ್ಪುಗಂದು ಮನಸ್ಸಾಂಡ್. ಅಂಚ ಅದು ತೂಲೆ ಈತುಂಡು ಮಸ್ತ್. ನನಲ ದಯ್ಯ ಆವೊಡು ಆಸೆ ನಮ್ಮ ಇಲ್ಲಗ್. ವೈಟ್ ಫ್ಲೈಸ್ ದ ಮರ್ದ್ ತೂಪಾವೆ. ವೈಟ್ ಫ್ಲೈಸ್ ಕಮ್ಮಿ ಆಯೆರೆ. ಪೆಗಸಸ್ ಪಂದೊಂಜಿ ಪೌಡರ್ ಬರ್ಪುಂಡು. ಪೆಗಸಸ್ ಪಂದ್ ತೂಲೆ, ಉಂದು ಎಡ್ಡೆ ಉಂಡು. ಉಂದು ಸಹ್ಯಾದ್ರಿ ನರ್ಸರಿಡ್ಲ ತಿಕ್ಕುಂಡು ಆ್ಯಕ್ಚುಲಿ. ಉಂದು ಎಂಚ ಅಪ್ಲೈ ಮನ್ಪುಂಡು ಪಂಡ, 1 ಲೀಟರ್ ನೀರಿಗೆ 10 ಗ್ರಾಮ್ ದಾತ್ ಪಾಡೊಡು. 1 ಮಿನಿಟ್, 10 ಗ್ರಾಮ 1 ಗ್ರಾಮ ತೂಪೆ, ಸಾರಿ, 1 ಗ್ರಾಮ್ ದಾತ್ ಪಾಡೊಡು. 1 ಲೀಟರ್ ನೀರಿಗೆ 1 ಗ್ರಾಮ್ ಪೆಗಸಸ್ ಪಾಡ್ದು ನಿಕುಲು ದೈಕ್ ಸ್ಪ್ರೇ ಮಂತುಂಡ ವೈಟ್ ಫ್ಲೈಸ್ ಆಪುಜಿಗೆ. ಬಟ್ ಉಂದೇನು ಯಾನ್ ಪಾಡುವೆ, ಬಟ್ ಒಂಜಿ 3-4 ಡೇಸ್ ಆಯ್ಬೊಕ ಪಾಡುವೆ. ಪಂಡ ಯಾನ್ ಒಂಜಿ ರೀಸೆಂಟ್ಲಿ 3-4 ಡೇಸ್ ಯಾನ್ ಉಂದು ಮಂತೀನಿ, ಐಗ ಗೊಬ್ಬರ ಪಾಡ್ನೆಡ್ದಾತ. ಇತ್ತೆ ಸದ್ಯಗೆ ಯಾನ್ ಉಂದು ಪಾಡುಜಿ, ಪಂಡ ಇಂಕ್ ಪೊಡಿಗೆ ಆಪುಂಡು, ಪೂರ ಮಿಕ್ಸ್ ಆಪುಂಡತೆ, ಐಕೋಸ್ಕರ. ಅಂಚಾದ್ ಯಾನ್ ಉಂದು ಏನು ಪಾಡ್ನಾಗ ಯಾನ್ ನಿಕ್ಲೆಗ್ ವೀಡಿಯೋ ಮಂತ್ ತೂಪಾವೆ. ಬೊಕ್ಕೊಂಜಿ ಯಾನ್ ನಿಕ್ಲೆಗ್ ಪಂಡೈತೆ.
ಇದೆ ಉಂದು ಉಂದು ಸೀಡ್ ಲಾಕ ಉಂಡು ಒಂಥರ. ಉಂದು ಪಾಡುಂಡ ಫ್ಲವರ್ಸ್ ಮಸ್ತ್ ಆಪುಂಡು. ಒಂದು 15 ಡೇಸ್ ಕೊರ ಒಂಜಿ ಒಂಜಿ ಈತ್ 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 ಪಾಡೊಡುಕೆ ಇಡ್ಲೆ ಫ್ಲವರ್ಸ್ ಆಪುಂಡು. ಖಾಲಿ ಉಂದು ಅವೇ ದೈಕುಂದತ್ತು ಬೇತೆ ದೈಕ್ಲ ಪಾಡೊಲಿ, ಫ್ಲವರ್ಸ್ ಎಡ್ಡೆ ಆಪುಂಡು. ಬಟ್ ಯಾನ್ ಮಲ್ಲಿಗೆ ದೈಕ್ ನನಲ ಪಾಡ್ದಿಜಿ ಪಂಡ ಎನ್ನ ದೈ ಎಲ್ಲಿ ಆತೆ. ಯಾನ್ ನೆಕ್ ಪಾಡ್ದೆ ಒಯ್ಕ್ ದಾಸವಾಳಗ್ ಪೂರ ಬೊಕ್ಕ ಈ ಸೈಡ್ದ ದೈಕ್ ಕೆಲವು ದೈಕ್ ಪಾಡ್ದೆ ಯಾನ್. ಐಟ್ ಫ್ಲವರ್ಸ್ ಜಾಸ್ತಿ ಆತುಂಡು ಅಂಚ. ಬೊಕ್ಕ ನೆಕ್ಸ್ಟ್ ಚಾರ್ಟ್ ಜಿಂಜಿ ಪೋತುಂತುಲೆ ಎನ್ನ ಮಗಲಿಗ್ ಚಾರ್ಟ್ ನನ್ನ ಕಲ್ಪೆರೆಗೋಸ್ಕರ ಎಂಕಲ್ ಚಾರ್ಟ್ ಪತೊಂಬತ್ತೀನಿ. ನೆಟ್ ನಿಕ್ಲೆಗ್ ಬರ್ಡ್ಸ್ ಉಂಡು ತುಲೆ ತೋಜುಂಡೆ ಬರ್ಡ್ಸ್. ಹಾಂ, ಫುಲ್ ಪೂರ ಬರ್ಡ್ಸ್ದ ಪುದರ್ಸ್ ಉಂಡು ನೆಟ್ ಫುಲ್ ಜೋಕ್ಲೆಗ್ ಅರ್ಥ ಆಪುಲಕ. ಬ್ಲ್ಯಾಕ್ ಬೋರ್ಡ್ ಬೋರ್ಡ್ ಒಂದು ಅರೇಂಜಿಯಲ್ಲಿ ಬ್ಲ್ಯಾಕ್ ಬೋರ್ಡ್ ಪತೊಂಬತ್ತ. ಬೊಕ್ಕ parts of the body board ಪಂಡಲ್, parts of the body, wild animal ಬೊಕ್ಕ ಡೊಮೆಸ್ಟಿಕ್ ಎನಿಮಲ್ ಅವು ಉಂಡು. ಒಂದು ಒಂಜೇ ಚಾರ್ಟ್ಡ್ ರಡ್ಡ್ ವೈಲ್ಡ್ ಎನಿಮಲ್ಲ ತುಲೆ, ವೈಲ್ಡ್ ಎನಿಮಲ್ ಬೊಕ್ಕ ಡೊಮೆಸ್ಟಿಕ್ ಎನಿಮಲ್ ಬರ್ಪುಂಡು. ಉಂದೆಕ್ ಖಾಲಿ 99 ರುಪೀಸ್. ಉಂದೆಕ್ ಖಾಲಿ 99. ಕುಡೊಂಜಿ ಲ್ಯಾಮಿನೇಷನ್ ಮಂದಿನ ಉಂಡು, ಐಕ್ 180 ರುಪೀಸ್. ಬಟ್ ಉಂದುಲ ದಾಲ ಆಪುಜಿ ಅಂಚಾದ್ ಯಾನ್ ಉಂದೆನ್ ಪತೊಂಬತ್ತೆ. ಬೊಕ್ಕ ಅಕ್ಷರಮಾಲೆ ಪತೊಂಬತ್ತೆ. ಉಂದು ಪೂರ ಕಂತಿನಿ ಮಾತ್ರ, ಆಲ್ ಆತ್ ಮಲ್ಲ ಇಜ್ಜಲ್. ಬಟ್ ಯಾನ್ ಕಂತಿದೀನಿ ಅಕಲ್ ಕಲ್ಪುನಾಗ ನಮಕ್ಲ ಒಂಜಿ ಗೊತ್ತುಪ್ಪುಡದ. ಉಂದು ಫ್ರೂಟ್ಸ್ದ ನೆಟ್ಟೆ ಕೂಡ ನಿಕ್ಲೆಗ್ ವೆಜಿಟೇಬಲ್ಸ್ಲ ಉಂಡು ತುಲೆ, ವೆಜಿಟೇಬಲ್ಸ್ಲ ಉಂಡು. ಉಂದು ನಮ್ಮ ಲಿಖಿತಿಗೆ ಟೇಬಲ್ಸ್ 1 ಟು 20 ಟೇಬಲ್ಸ್ ಉಂಡು. ಬೊಕ್ಕ ನೆಟ್ ಒಂಜಿ ಆಲ್ಫಾಬೆಟ್ಸ್ ಸ್ಮಾಲ್ ಲೆಟರ್ ಬೊಕ್ಕ ಕ್ಯಾಪಿಟಲ್ ಲೆಟರ್ ಬರ್ಪುಂಡು ತುಲೆ. ಸೂಪರ್ ಉಂಡು ತುಲೆ, ಜೋಕ್ಲಿ ಕಲ್ಪೆರೆ ಎಡ್ಡೆ. ಬ್ಲ್ಯಾಕ್ ಬೋರ್ಡ್ ಚಾರ್ಟ್ ಒಂದು ಪೂರ ನಿಕ್ಲೆಗ್ ಕಾಶಿಟ್ಟಿಟ್ಟು ಸ್ಕೂಲ್ ಬುಕ್ ಕಂಪನಿ ದಲ್ಪ ತಿಕ್ಕೊಂಡು. ನಿಕ್ಲೆ ಬೋರ್ಡ್ ಇತ್ತಂಡ ಪ್ಲೀಸ್ ಸ್ಕೂಲ್ ಬುಕ್ ಕಂಪನಿಗೆ ವಿಸಿಟ್ ಮನ್ಪ್ಲೆ. ನಿಕ್ಲೆಗ್ ಬೋರ್ಡ್ ಆಯಿನ ಥಿಂಗ್ಸ್ ಪೂರ ಉಂಡು. ಪಂಡ ಸ್ಕೂಲ್ ಬುಕ್ ಕಂಪನಿಡ್ ಓಲ ಇಜ್ಜಿ ಇಂದಿಜ್ಜಿ, ಓ ಬುಕ್ಸ್ ಲ ಉಂಡು. ಪಂಡ ಜೋಕ್ಲೆ ಬೋರ್ಡ್ ಆಯಿನ ಸ್ಟೇಷ್ನರಿ ಉಂಡು.
ಎಲ್ಲೆಲ್ಲೆ ಜೋಕ್ಲಿಗ್ ದಾದ ಕಲ್ಪೆರೆ ಥಿಂಗ್ಸ್ ಬೋಡು ಪಂಡ ಲೈಕ್ ಟಾಯ್ಸ್ ಲಕನೆ ಪಂಡ ಸ್ಟಡೀಸ್ಗ್ ಅವು ಪೂರ ಅಲ್ಪ ತಿಕ್ಕುಂಡು. ನಿಕ್ಲೆ ಒಂದ್ಸಲ ಅಡೆ ವಿಸಿಟ್ ಮನ್ಪ್ಲೆ. Near car sheet Venkata car sheet road book company ತಿಕ್ಕೊಂಡು. ಒಂದ್ಸಲ ವಿಸಿಟ್ ಮನ್ಪ್ಲೆ. ಒಂದು ಪೂರ ಚಾರ್ಟ್ ಪೇಪರ್ ಅವಲೇ ಪರ್ಚೇಸ್ ಮಂದಿನಿ ಯಾನ್. ಅವಳು ನಿಕ್ಲೆಗ್ ಅಸಿಸ್ಟ್ ಮನ್ಪೆರೆ ಎಡ್ಡೆ ಸೇಲ್ಸ್ ಅಸಿಸ್ಟ್ ಉಲ್ಲೇರ್. ನಿಕ್ಲೆಗ್ ಶೋಕ್ ಮಂತೆ ಅಸಿಸ್ಟ್ ಮನ್ಪೆರ್. ನಿಕ್ಲೆಗ್ ದಾದ ಬೋಡು ಅವೇನ್ ಪೂರ ಅಕ್ಕಲ್ ನಿಕ್ಲೆ ಕಂತು ಕೊರ್ಪೆರ್. ನಮಕ್ಲ ಪೋದು ಪಿಕ್ ಮಂತದ ಅವೇನು ದೆಪ್ಪೊಲಿ. ಬೊಕ್ಕ ನಮಕ್ ದಾದ ತಿಕ್ಕುಜಿ ತುಲೆ, ಅಕ್ಲ ಅವೇನ್ ನಮಕ್ ದೆತ್ತುದು ಕೊರ್ಪೆರ್. ನಿಕ್ಲೆಗ್ ಯಾನ್ ಪನ್ಪುನು, ಏರೆಗ್ ಪೂರ ಜೋಕ್ಲೆಗ್ ಕಲ್ಪಾಯರೆ ಈ ಚಾರ್ಟ್ ಪೇಪರ್ ಪೂರ ಬೋಡು, ನಿಕ್ಲ್ ಪೋದ್ ಪಿಕ್ ಮನ್ಪುನ ಪ್ಲೀಸ್ ಸೌರಾಷ್ಟ್ರ, ಸಾರಿ ಸಾರಿ, ಸೌರಾಷ್ಟ್ರತ್ ಸ್ಕೂಲ್ ಬುಕ್ ಕಂಪನಿಗೆ ವಿಸಿಟ್ ಮನ್ಪಲೆ. ಆಕ್ಚುಲಿ ಸೌರಾಷ್ಟ್ರ ಯೂನಿಫಾರ್ಮ್ ಐಕ್ ಪೂರ ಇರೆಗ್ ಮಸ್ತ್ ಫೇಮಸ್. ಉಂದು ನಿಕ್ಲೆಗ್ ನೆಟ್ ತಿಕ್ಕೊಂಡು school book company, school book ಕಂಪನಿಗೆ ಪೋಲೆ. ಇನ್ನಿತ ವ್ಲಾಗ್ ಎಂಚಾಂಡ್ ನಿಕ್ಲೆಗ್? ಒಂದು ಯೂಸ್ಫುಲ್ ವ್ಲಾಗ್ ಆ್ಯಕ್ಚುಲಿ. ದಾಯೆ ಪಂಡ ಈ ನೆತ್ತ ಬಗ್ಗೆ ಎಂಕ್ ಪನೊಡೊಂದು ಮಸ್ತ್ ಆಸೆ ಇತ್ತುಂಡು. ಪಂಡ ಒಂದು ಎಲ್ಲೆಲ್ಲೆ ಜೋಕ್ಲಿಗ್ ಮಸ್ತ್ ಬೋಡಾಯಿನ ಮಸ್ತ್. ನಮ್ಮ ಜೋಕ್ಲಿಗ್ ಟಾಯ್ಸ್ ಕಂತ್ ಕೊರ್ಪ ಅಂದ್ ಒತ್ತೊನ್ವೆ ಯಾನ್. ಕೆಲವೇರು ಟಾಯ್ಸ್ ಗೊಬ್ಬುಜ್ಜೆರ್, ಕೆಲವೇರಿಗೆ ಇಂಚ ಕಲ್ಪರೆ ಆಶೆ ಉಪ್ಪುಂಡು. ಉಂದು ಪೂರ ನಮ್ಮ ಎಲ್ಲಿ ಉಪ್ಪುನಗ ಪೂರ ಏರ್ಲ ಕಂತ್ ಕೊಡ್ತಿಜ್ಜೆರ್. ಆಂಡ ಇತ್ತೆದ ಜೋಕ್ಲಿಗ್ ಅಪಗ ನಮ್ಮ ಎಲ್ಲಿ ಉಪ್ಪುನಗ ದಾದ ಪಂಡ ಗೊತ್ತುಂಡೆ, ನಮ್ಮ ಜೋಕುಲ್ನೊಟ್ಟಿಗೆ ಗೊಬ್ಬೊಂದಿತ್ತ ಪಿದೈ. ಔಟ್ಡೋರ್ ಗೇಮ್ಸ್ ನಮ್ಮ ಜಾಸ್ತಿ ಮಂತೊಂದಿತ್ತಿನ ಹತ್ರ. ಸ್ಕೂಲ್ ಬುಡ್ತು ಬರ್ಪಿನಿ, ಬಯ್ಯಾನಾಗ ಬ್ಯಾಕ್ ದೀಪಿನ್ ಬಲಿಪುನು ಗೊಬ್ಬರ. ಇತ್ತೆದ ಜೋಕ್ಲು ಓಡೆಲ ಪೋಪುಜಿ ತುಲಿ, ಇಲ್ಲಡೆ ಉಪ್ಪುನ ಹಿಡ್ದ ಹತ್ರ. ಉಂದು ಪೂರ ಕಂತು ಕೊರಂಡು ಅಕ್ಲ್ನಾತಿಗೆ ಟೀಚರ್ ಲಕ ಅಕ್ಲೆ ಒಂಜಿ ಕಲ್ಪವಲಕ ಪೂರ ಮನ್ಪುನಾಗ ಅಕ್ಲೆಗ್ ಗೊತ್ತಾಪುಂಡು. ಐಕೋಸ್ಕರ ಯಾನ್ ಪನ್ಪುನು, ಪೂರ ಪೇರೆಂಟ್ಸ್ ಡ ಜೋಕ್ಲೆನ್ ಗೊಬ್ಬರೆಲ್ಲ ಬುಡೋಡು. ಪ್ಲಸ್ ಇನ್ನೇನು ಪೂರ ಕಂತದ ಬುಂಡ ಜೋಕುಲ್ನೆಲ್ಲ ಮೆಮೊರಿ ಪವರ್ ಬೊಕ್ಕ ಅಕ್ಲ ಕಲ್ಪನ ನಾಲೆಜ್ ಜಾಸ್ತಿ ಆಪುಂಡು. ಉಂದು ಪೂರ ಯೂಸ್ಫುಲ್ ಆ್ಯಕ್ಚುಲಿ. ತೂಲೆ, ನಿಕ್ಲೆಲ್ಲ ಒಂಜಿ ಸಲ ಸ್ಕೂಲ್ ಬುಕ್ ಕಂಪನಿ ವಿಸಿಟ್ ಮನ್ಪ್ಲೆ. ಅಲ್ಪ ನಿಕ್ಲೆ ಬೋಡಾಯಿನ ಥಿಂಗ್ಸ್ ಪರ್ಚೇಸ್ ಮನ್ಪ್ಲೆ ಪಂದ್ ಕೇನೋನುವೆ. ಮಸ್ತ್ ದಿನರ್ದ್ ಬೊಕ ವ್ಲಾಗ್ ಮಂತಿನಿ ಯಾನ್. ಎನ್ನ ಸಿಸ್ಟರ್ ಪಂದ್, ಏಪಲ ಇತ್ತೆ ಈ ಶಾರ್ಟ್ಸೇ ಪಾಡುವ ದಾಯೆಗಕ್ಕ, ಈ ಒಂಚೂರು ವ್ಲಾಗ್ಲ ಪಾಡು ಅಂದು. ಏರ್ಪುರ ಏನನ್ ಮಸ್ತ್ ದಿನ ತುಲೆ ತೂ ಅಂದ್ ತೂಲೆ. ಮಸ್ತ್ ದಿನಾರ್ದ್ ಬೊಕ್ಕ ಒಂಜಿ ವ್ಲಾಗ್ ಪಾಡೊಂದುಲ್ಲೆ. ಬಾಲೆದ ಬರ್ಡೇದ ವ್ಲಾಗ್ ಮಂತ್ ಪಾಡೊಡೊಂದು ಮಸ್ತ್ ಆಸೆ ಉಲ್ಲೆ. ಬಟ್ ಎಡಿಟ್ ಮನ್ಪೆರೆ ಟೈಮ್ ತಿಕ್ಕೊಂದಿಜ್ಜಿ. ಅಂಚಾದ್ ಇನಿ ಮಾರ್ನಿಂಗೇ ಒಂಜಿ ವ್ಲಾಗ್ ಮಂತ್ ಪಾಡುಗ ಅಂದ ಆಂಡ. ಅಂಚಾದ್ ಮಾರ್ನಿಂಗೇ ಬತ್ತೀನಿ ಯಾನ್ ವ್ಲಾಗ್ ಮನ್ಪೆರೆ. ಟೈಮ್ ಬೋಡತೆ ನಮಕ್ಲ ವ್ಲಾಗ್ ಮನ್ಪೆರೆ, ಎಡಿಟ್ ಮನ್ಪೆರೆ. ಪನವರ್ ನಿಕುಲು ದಾದ ಮನ್ಪುವರ್ ಇಲ್ಲಡ್ ಕುಲೊಂದು ಒಂದು. ಯಾನ್ ಇಲ್ಲಡ್ ಕುಲೊಂದು ಇಲ್ಲದ ಬೇಲೆ ಆಪುಂಡು, ಬಾಲೆದ ಬೇಲೆ ಆಪುಂಡು, ಬೊಕ್ಕ ಒಂಚೂರು ಮಲ್ಲಿಗೆದ ದೈತ ಅಲ್ಪದ ಬೇಲೆ ಆಪುಂಡು. ಉಂದೇ ಬೇಲೆ ಉಪ್ಪುಂಡೆ ಇಲ್ಲಡಿತ್ತುಂಡ. ಪಿದೈ ಪೋಂಡಾಂಡಲ ಬೇಲೆ ಕಮ್ಮಿ ಇಂದು ಪನೊಲಿ. ಅಂಚ ಆ ಬೇಲೆ ಮುಗೀತದು ಬೇತೆ ಬೇಲೆ ಮನ್ಪೆರೆ ಟೈಮ್ ತಿಕ್ಕೊಂದಿಜ್ಜಿ. ಅಂಚಾದ್ ಉಪ್ಪುನಗ ಏ ನಿಕ್ಲೆಗ್ ಪೂರ ಎನ್ನ ವ್ಲಾಗ್ಸ್ ನನಲ ತೂವೊಡುಂದು ಆಶೆ ಉಂಡು ಎನ್ನೊನ್ವೆ. ಪ್ಲೀಸ್ ಎನ್ನ ಚಾನೆಲ್ನ ಮಸ್ತ್ ಸಬ್ಸ್ಕ್ರೈಬ್ ಮಂತುದು ಸಪೋರ್ಟ್ ಮನ್ಪುಲೆ. ಇಂಚೇನೆ ಎಂಕ್ಲೆಗ್ ಸಪೋರ್ಟ್ ಬೋಡು ನಿಕಲ್ನ ಕೇನೊಂದು ಇನ್ನಿತ ವ್ಲಾಗ್ ಯಾನ್ ಇಡೀ ಮುಗಿತೊಂದುಲ್ಲೆ. ಏರ್ ಪೂರ ಎನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಂದಿಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ, ಲೈಕ್ ಮನ್ಪುಲೆ. ನಿಕ್ಲೆ ದಾಲ ಇತ್ತಿನ ಕಮೆಂಟ್ ಮನ್ಪುಲೆ, ಯಾನ್ ನಿಕ್ಲೆಗ್ ಆನ್ಸರ್ ಕೊರ್ಪೆ. ಬೊಕ್ಕ ಲೋಕ್ ಅಂಕಲ್ನ Loknath ಅಂಕಲ್ನ ಎಲೆಕ್ಟ್ರಿಷಿಯನ್ದರ್ನ ನಂಬರ್ನ ಡಿಸ್ಕ್ರಿಪ್ಷನ್ ಪಾಡುವೆ. ನಿಕ್ಲೆನ ಒವ್ವೇ ಫಂಕ್ಷನ್ ಉಪ್ಪಡು, ಒವ್ವೇ ದಾಲ ಉಪ್ಪಡು, ಅರೆಗೊಂಜಿ ಕಾಲ್ ಮಂತುಂಡ ಆರ್ ಎಲೆಕ್ಟ್ರಿಷಿಯನ್ ಅತ್ತಂದೆ ಶಾಮಿ ಅಂದ ಒಯ್ತಲ ನಿಕ್ಲೆಗ್ ಹೆಲ್ಪ್ ಮನ್ಪುವೆರ್. ಆರ್ನ ನಂಬರ್ ನಿಕ್ಲೆಗ್ ಪಾಡುವೆ. ಬೊಕ್ಕೊಂಜಿ ದಾದ ಪಂಡ, ಬೊಕ್ಕೊಂಜಿ ಜಂತ ನಂಬರ್ ಪನ್ಪೆ, ಅವೆ ನೆಕ್ಸ್ಟ್ ವ್ಲಾಗ್ ಪನ್ಪೆ ನಿಕ್ಲೆಗ್ ಎಂಚಿನ ಅಂದ್. ತೂಲೆ. ಅರೆಗ್ ಇಲ್ಲದ ಎಲೆಕ್ಟ್ರಿಷಿಯನ್ ವರ್ಕ್ ಪೂರ ಮನ್ಪುವೆರ್ ಆರ್. ಪ್ಲಸ್ ನಿಕ್ಲೆ ಮದ್ಮೆದ ಫಂಕ್ಷನ್, ಇಲ್ಲಡ್ ದಾಲ ಬರ್ಡೇ ಫಂಕ್ಷನ್ ಒವ್ವು ಇತ್ತುಂಡಲ, ಸ್ಪೀಕರ್, ಸೌಂಡ್ ಬಾಕ್ಸ್ ಒವ್ವುಲ ಆರ್ನ ಸೈಡ್ ಅರೆಡ ಉಂಡು. ಆರ್ ಕಂತದ ಆರೇ ನಿಕ್ಲೆ ಪಂಡಂಡ ಒಂಜಿ ದಿನ ದುಂಬೆ ಕಂತದೆ ನಿಕ್ಲೆ ಇಲ್ಲಗ್ ಪಾಡುವೆರ್. ಪೂರೆರ್ಲ ಅರೆಗ್ಲ ಸಪೋರ್ಟ್ ಮನ್ಪೆ. ಆರ್ ಮಸ್ತ್ ಫೇಮಸ್ ಪರ್ಸನ್. ಬೊಕ್ಕೊಂಜಿ ಪನ್ನಡು ಪಂಡ ಆರ್ ಹಾರ್ಟ್ಲಿ ಮಸ್ತ್ ಎಡ್ಡೆ ಎನ್ನ ಲೆಕ್ಕಡ್. ದಾಯೆ ಪಂಡ ಎಂಕ್ಲ ಇಲ್ಲಡ್ ಪೂರ ಫಂಕ್ಷನ್ಗ್ಲ ಆರೇ ಬರ್ಪುಂಡು. ಬೊಕ್ಕ ಎಂಕ್ಲೆಗ್ ಉಂಡತೆ ಆರ್ ಒಂಜಿ ಸ್ವಂತ ಅಂಕಲ್ ಲಕ ಸಪೋರ್ಟಿವ್ ಆದುಪ್ಪೆರ್. ಎಂಕ್ ಅವು ಆರ್ ಮಸ್ತ್ ಇಷ್ಟ. ದಾಯೆ ಪಂಡ ಎಂಕ್ಲ ಇಲ್ಲಡ್ ದಾಲ ಪ್ರಾಬ್ಲಮ್ಸ್ ಆಂಡಲ ಇನಿ ಅನಿತ ಫೋನ್ ಮಂತುಂಡ ಯಾನ್ ಬರ್ಪುಜಿಂದ್ ಪನ್ಪುಜೆರ್. ರಪ್ಪ ಬಯ್ಯ ಅರೆಗ್ ಡೇಟ್ ಪುರ್ಸೊತ್ ಇಜ್ಜಿಂಡಲ ಈವ್ನಿಂಗ್ ಆಂಡಲ ಬತ್ತುದು ಆ ಬೇಲೆನ ಮಂತ್ ಕೊರ್ದು ಪೋಪೆರ್. ಎಂಕಲ್ನ ಇನ್ವರ್ಟರ್ ಇನ್ಸ್ಟಾಲೇಷನ್ ಪೂರ ಆರೇ ಮಂದಿನಿ. ಎಂಕ್ ಮಸ್ತ್ ಇಷ್ಟ ಆಂಡ ಅರ್ನ ಬೇಲೆ ಎಂಕ್, ಐಕೋಸ್ಕರ ಪನ್ಪುನು. ನಿಕಲ್ಲೆಗ್ಲ ದಾಲ ಬೇಲೆ ಇತ್ತಂಡ ಆರೆಗ್ ಫೋನ್ ಮಂತ್ ಪಂಡಂಡ ಗ್ಯಾರಂಟಿ ನಿಕ್ಲೆಗ್ ಆರ್ ಬತ್ತ್ ಹೆಲ್ಪ್ ಮನ್ಪೆರ್. ನಿಕ್ಲ ನಿಕ್ಲೇನ ಬೇಲೆ ಆರ್ ನಿಕ್ಲ ನಂಬರ್ ಕಾಂಟ್ಯಾಕ್ಟ್ ಮನ್ಪುಲೆ ಪನೊಂದು ಇಂಥ ಪ್ರಾಬ್ಲಮ್ ಮುಗಿಪುಂಡು. ಬಾಯ್.